NAYANA BHARGAVA NEWS ಮುಖ್ಯಾಂಶಗಳು. ಸರಕಾರದ ಸೌಲಭ್ಯ ಸಾರ್ವಜನಿಕರಿಗೆ ತಿಳಿಯಬೇಕು. ಲೋಕಾಯುಕ್ತರಿಂದ ಸಾರ್ವಜನಿಕ ಅಹವಾಲು, ಅಧಿಕಾರಿಗಳ ಸಭೆ. ವಾರ್ತೆಗಳ ವಿವರ. ಲೋಕಾಯುಕ್ತರ ಸಭೆ ಮಾಡುವ ಉದ್ದೇಶ ಸರ್ಕಾರದಿಂದ ಬಂದಂತಹ ಸೌಲಭ್ಯಗಳು ಯಾವೆಲ್ಲ ಇಲಾಖೆಯಲ್ಲಿ ಏನೆಲ್ಲ ಸೌಲಭ್ಯ ಬಂದಿದೆ ಮತ್ತು ಸಮರ್ಪಕವಾಗಿ ಫಲಾನುಭವಿಗಳಿಗೆ ತಲುಪಿದ್ದರ ಬಗ್ಗೆ ಮತ್ತು ಯಾವೆಲ್ಲ ಇಲಾಖೆಯಿಂದ ಸೌಲಭ್ಯ ಮರಳಿ ಸರ್ಕಾರಕ್ಕೆ ಹೋಗಿದೆ ಮತ್ತು ಏಕೆ ಹೋಗಿದೆ ಎಂಬ ಮಾಹಿತಿ ತಿಳಿಯುತ್ತದೆ ಎಂದು ಲೋಕಾಯುಕ್ತ ಎಸ್ಪಿ ಟಿ ಮಲ್ಲೇಶ್ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ್ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆ ಹಾಗೂ ಸಾರ್ವಜನಿಕರ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ರೈತರಿಗೆ ಕೃಷಿ ಇಲಾಖೆ, ತೋಟಗಾರಿಕೆ, ಅರಣ್ಯ ಇಲಾಖೆಯಿಂದ ಏನೆಲ್ಲ ಸೌಲಭ್ಯ ಬಂದಿವೆ ಈ ಕುರಿತು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಸಭೆಯ ಉದ್ದೇಶ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕೆಂಬುದಾಗಿದೆ ಎಂದರು.
ಲೋಕಾಯುಕ್ತರು ಸಾಹೇಬ್ರಿಗೆ ಫೋನ್ ಮಾಡಿ ಸೂಚನೆ ಕೊಟ್ಟಿದ್ದಾರೆ. ಏನಂತಂದರೆ, ಮಳೆ ಬರ್ತಾ ಇದೆ, ಇನ್ನು ರೈತರು ಎಲ್ಲ ಶುರು ಆಗ್ತವೆ, ರೈತರಿಗೆ ಏನೇನು ಬೆನಿಫಿಟ್ಸ್ ಸಿಗ್ತಾವೆ ಅನ್ನೋದನ್ನು ಹೈಲೈಟ್ ಮಾಡಿ ಪ್ರೆಸ್ನವ್ರ ಮೂಲಕ ಹೇಳಿಸ್ಬೇಕಂತ. ಇದು ಮಾನ್ಯ ಲೋಕಾಯುಕ್ತರ ಸಾಹೇಬರ ಕಳಕಳಿ ಮತ್ತು ಕಾಳಜಿ ರೈತರ ಬಗ್ಗೆ.
ಸಂಬಂಧಪಟ್ಟಂತೆ ಎಲ್ಲ ಇಲಾಖೆ ಕಾರ್ಯವೈಖರಿಗಳನ್ನು ನಾವೀಗ ಪರಿಶೀಲನೆ ಮಾಡಿದ್ದೀವಿ. ಎರಡನೇದಾಗಿ, ಈಗ ಸಾರ್ವಜನಿಕರಿಗೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಬರ್ತಾ ಇದೆ, ಆ ಸವಲತ್ತುಗಳನ್ನು ಹೇಗೆ ಹೇಗೆ ಸಾರ್ವಜನಿಕರಿಗೆ ಅವರು ತಲುಪಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾವೀಗ ಎಲ್ಲ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದೀವಿ. ಮೂರನೇದಾಗಿ, ಇದರಲ್ಲಿ ಈ ವರ್ಷದಲ್ಲಿ ಸರ್ಕಾರದಿಂದ ಬಂದಂಥ ಸವಲತ್ತುಗಳಲ್ಲಿ ಯಾವ ವಾಪಸ್ ಹೋಗಿದೆ, ಏನಕ್ಕೆ ಅದು ಕಾರ್ಯಗತ ಆಗಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಪರಿಶೀಲನೆ ಮಾಡಿದ್ದೀವಿ. ಮತ್ತು ನಾಲ್ಕನೇದಾಗಿ, ಈಗ ಸಾರ್ವಜನಿಕರಿಗೆ ಕೃಷಿ, ಅದರಲ್ಲೂ ರೈತರಿಗೆ ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ, ಅರಣ್ಯ ಇಲಾಖೆಯಿಂದ ಏನೇನು ಸವಲತ್ತುಗಳು ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀವಿ.
ಏನೆಲ್ಲ ಲೋಪದೋಷಗಳು ಕಂಡು ಬಂದು ಸರ್ ಇಲಾಖೆಯಲ್ಲಿ?
ಲೋಪದೋಷಗಳನ್ನು ನಾವು ಮುಂದೆ ಇದು ಮಾಡೋದಿಲ್ಲ, ಅದ್ರ ಬಗ್ಗೆ ನಾವು
ಕ್ರಮ ಏನಾದ್ರು ಕೈಗೊಳ್ಳಬೇಕು ಸರ್?
ಅದು ಕ್ರಮ ಕೈಗೊಳ್ತೀವಿ.
ಮತ್ತೆ ಅವನು ಫ್ರೆಶ್ ಅಡ್ಡಾಡ್ಬೇಕು. ದಯವಿಟ್ಟು ಹಂಗೆ ಮಾಡಬೇಡ್ರಿ. If you can legally help him out, I am using word legally, legally help ಮಾಡ್ಲಿಕ್ಕೆ ಸಾಧ್ಯತೆ ಇದ್ದರೆ ದಯವಿಟ್ಟು ಹೆಲ್ಪ್ ಮಾಡಿ. ಯಾಕಂದರೆ it can happen to your brothers or someone of your friend. ನೀವು ಬಂದಿರೋನು ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಬ್ರದರ್ ಅಂತಲೇ ತಿಳ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಿ. Just because he has approach Lokayukta, ನಾವು ಅದನ್ನ ಕೆಲವೊಂದು ಕಡೆ ಟೆನ್ನಿಸ್ ನಮಗೆ ಫೀಲ್ ಆಗಿದೆ. ಬಟ್ ಆ ನಂತರ ಅವ್ರು ಮಾಡಿದ ಮೇಲೆ ಮತ್ತೆ ಅವ್ರ ಮೇಲೆ ಏನು ಆ್ಯಕ್ಷನ್ ಆಗುತ್ತೆ ಅಥವಾ ಏನು ನಮ್ಮ ವಿಚಾರ ಏನಾಗುತ್ತೆ, you can imagine. ದಯವಿಟ್ಟು ಯಾರು ಹಂಗೆ ಮಾಡಬೇಡ್ರಿ.
ಮಾಡ್ತಿದ್ದೀವಿ. ಇದು ನಿಮ್ಮ ಫಾಲ್ಟ್ ಫೈಂಡಿಂಗ್ ಮಾಡಿ ನಿಮಗೆ ತೊಂದರೆ ಕೊಡಬೇಕು ಅಥವಾ ನಿಮ್ಮನ್ನು ಡಿಗ್ರೇಡ್ ಮಾಡ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ ಅಂತ ನೀವು ತಿಳ್ಕೊಬೇಡಿ. ಇದು ನಾವು ಸಾರ್ವಜನಿಕ ಕೆಲಸ ಮಾಡೋಕ್ಕೋಸ್ಕರ ಸರ್ಕಾರಿ ಸವಲತ್ತುಗಳನ್ನು ಸಮರ್ಪಕವಾಗಿ ಕಾನೂನು ರೀತಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಮತ್ತು ಒಂದು ಪರಿಶೀಲನೆಗೋಸ್ಕರ ಬಂದಿರುವಂಥದ್ದು. ಎಲ್ಲರೂ ಒಳ್ಳೆಯ ಕಾರ್ಯ ಮಾಡೋಣ, ಕಾರ್ಯ ಮಾಡಿ ಸಾರ್ವಜನಿಕರಿಗೆ ಉತ್ತಮವಾದಂತಹ ಒಂದು ನಾವು ಸೇವೆಯನ್ನು ಮಾಡೋಣ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್ ಅವರಿಗೆ ವಿಜಯಪುರ ಲೋಕಾಯುಕ್ತ ಅಧಿಕಾರಿಗಳು ಮುದ್ದೇಬಿಹಾಳ ಪಟ್ಟಣ ನಗರ ಸ್ವಚ್ಛತಾ ಕುರಿತು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿತು. ಕಸ ತ್ಯಾಜ್ಯ ಘಟಕ ವಿಲೇವಾರಿ ಬಗ್ಗೆ ಮಾಹಿತಿಯನ್ನ ಪಡೆದ ಅಧಿಕಾರಿಗಳು ಮುದ್ದೇಬಿಹಾಳ ಪಟ್ಟಣದ ರಸ್ತೆ, ಚರಂಡಿಗಳು, ನಗರ ಸ್ವಚ್ಛತೆ ಇಲ್ಲದರ ಬಗ್ಗೆ ನೀವೇನು ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದಾಗ ಮುಖ್ಯಾಧಿಕಾರಿ ಬಸವರಾಜ ಬಳಗಾನೂರ್, ನಾನು ಹೊಸದಾಗಿ ಚುನಾವಣೆ ನಿಮಿತ್ತ ಬಂದಿದ್ದೇನೆ ಎಂದಾಗ ಪುರಸಭೆಯ ಆರೋಗ್ಯ ಅಧಿಕಾರಿ ಮಹಾಂತೇಶ್ ಕಟ್ಟಿಮನಿ ಸಮಜಾಯಿಸಿ ನೀಡಲು ಬಂದಾಗ ಪುರಸಭೆಯಲ್ಲಿ 60 ಜನ ಪೌರ ಕಾರ್ಮಿಕರು ಹಾಗೂ ವಾಹನ ಟ್ರ್ಯಾಕ್ಟರ್ಗಳು ಇದ್ದರೂ ಸಹ ನಗರ ಸ್ವಚ್ಛತೆಗೆ ಆದ್ಯತೆ ನೀಡಿಲ್ಲವೆಂದು ತರಾಟೆಗೆ ತೆಗೆದುಕೊಂಡರು. ಈ ಹಿಂದೆ ಪುರಸಭೆಗೆ ಭೇಟಿ ನೀಡಿ ಪುರಸಭೆ ಸ್ವಚ್ಛತೆ ಬಗ್ಗೆ ಮಾಡುವ ಬಗ್ಗೆ ಹೇಳಿದ್ದನ್ನ ಇಲ್ಲಿ ಅವರು ನೆನಪಿಸಿದರು.
ಕ್ಲೀನ್ ವಿಲೇಜ್ ನಾವು ನಿಮ್ಮ ಮೇಲೆ ಈಗ ಒಂದು ರಿಪೋರ್ಟ್ ಕಳಿಸ್ತಾರೆ. ನೀವು ಈಗ ನೀವು ಹೊಸದಾಗಿ ಬಂದಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಯಾರು ಇಲ್ಲೇ ಇದ್ದರು?
ಹೌದು, ಬಿರಾದರ ಇದ್ರಲ್ಲಿ ಹಿಂದೆ.
ಯಾಕೆ ನಿಮ್ಮಲ್ಲಿ ಪೌರ ಕಾರ್ಮಿಕರು ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದ್ದಾರಪ್ಪ?
60 ಜನ ಇದ್ದಾರೆ
60 ಜನ. ಎಷ್ಟೊರೆಗೂ ಕ್ಲೀನ್ ಮಾಡ್ತಾರೆ ಪ್ರತಿ ದಿವಸ?
ಸರ್. ಬೆಳಿಗ್ಗೆ ಮಾಡ್ತಾರೆ ಸರ್, 5:30ರಿಂದ 9:30ವರೆಗೂ ಮಾಡ್ತಾರೆ ಸರ್.
ನೀವು ಒಂದು ರೌಂಡ್ ಹೋಗ್ತೀರಾ?
ಹಾಂ ಸರ್, ಹಾಂ, ಹೋಗ್ತೀವಿ ಸರ್.
ನೀವು ಒಂದು ರೌಂಡ್ ಹೋಗಿ ನೋಡ್ಕೊ ಬರ್ತೀರಾ ಹೇಗಿದೆ ಅಂತ?
ಮಾಡಿಸ್ತೀವಿ.
ಮಾಡಿಸ್ತೀನಿ ಅಲ್ಲ ರೀ, ಯಾಕೆ ಮತ್ತೆ ಅಲ್ಲೆಲ್ಲ ಕಸ ಎತ್ತೀರಿ?
ಲಾಸ್ಟ್ ಟೈಮ್ ನಿಮ್ಗೆ ವಿಸಿಟ್ ಮಾಡಿ ಹೇಳಿದ್ದೆಲ್ಲ ಬಂದಿದ್ದೀವಲ್ಲ, ನಿಮ್ಮ ಆಫೀಸ್ ಕ್ಲೀನ್ ಆಗಿದೆಯಾ?
ಹಾಂ ಸರ್, ಪೇಂಟ್ ಎಲ್ಲ ಮಾಡಿದೆ ಸರ್, ಫೋಟೋ ಗೀಟೋ ಎಲ್ಲ ಇದೆ ಸರ್.
ಮೇಲೆ ಎಲ್ಲ ತೆಗ್ಸಿರಿ ಅವನ್ನ.
ಹಾಂ ಸರ್, ಎಲ್ಲ ತೆಗ್ಸಿ, ಏನೂ ಇಲ್ಲ ಸರ್.
ಟ್ಯೂಬ್ಲೈಟ್ ಎಲ್ಲ ಟ್ಯೂಬ್ಲೈಟ್ ಹೋಗ್ಯಾವ.
ಹಾಂ, ತೆಗ್ಸೀವಿ ಸರ್, ಎಲ್ಲ ಟ್ಯೂಬ್ಲೈಟ್ ಎಲ್ಲ ತೆಗ್ಸಿ ಪೇಂಟ್ ಮಾಡಿಸಿ ಸರ್.
ಅಲ್ಲಪ್ಪ, ನಿಮ್ಮದು ಆಫೀಸ್ ಕ್ಲೀನ್ ಆಯಿತು, ನಗರ ಕ್ಲೀನ್ ಆಗಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? 60 ಜನ ಇದ್ದೀರಾ ಅಂದ್ರೆ 60 ಮಂದಿ
ಸರ್, ಈಗ ನಾನು ಬಂದ ಮೇಲೆ ಸರ್ ಟೀಮ್ ಮಾಡಿದ್ದೀನಿ ಸರ್, ಮೂರು ಟೀಮ್ ಮಾಡಿದ್ದೀನಿ ಸರ್. ಅಂದ್ರೆ ಅವಾಗ ಜಾಯಿಂಟ್ ಆಗಿ ಮಾಡ್ತಿದ್ರು ಸರ್ ಎಲ್ಲರೂ ಒಂದೇ.
ಕ್ಲೀನ್ಲಿನೆಸ್ಸು ಟೋಟಲಿ ಝೀರೋ. ನಮ್ಮ ಲೋಕಾಯುಕ್ತ ಸಾಹೇಬರು ನಮ್ಮದು ನಗರ ಸ್ವಚ್ಛತೆ ಬಗ್ಗೆ ಭಾಳ ಕನ್ಸರ್ನ್ ತಗೊಳ್ತಾರೆ. ಮತ್ತು ಅದು ಇದು ಅವ್ರದೇ ತಾಲೂಕು, ಅವ್ರ ತಾಲೂಕಲ್ಲೇ ನಾವು ಈ ರೀತಿ ಎಲ್ಲ ಕಸಗಳ ಅಲ್ಲಲ್ಲೇ ಬಿದ್ದೈತೆ. 60 ಜನ ಇದ್ದಾರೆ ಅಂದರೆ ವೆಹಿಕಲ್ಸ್ ಎಷ್ಟಿದೆ?
ವೆಹಿಕಲ್ಸ್ ಇದೆ ಸರ್.
ಎಷ್ಟಿದೆ?
7 ಟ್ರಾಕ್ಟ್ರ್ ಇದೆ, ಆಟೋ ಇದೆ ಸರ್, 3 ಟ್ರ್ಯಾಕ್ಟ್ರ್ ಇದೆ, 1 ಟಿಪ್ಪರ್ ಇದೆ ಸರ್.
ಹ್ಞೂ ಹ್ಞೂ ಮತ್ತೆ ಹಾಗಿದ್ರೂ ಏನಕ್ಕೆ ರೀ ಡೈಲಿ ಎಷ್ಟು ಟೈಮ್ ನೀವು ಕಸ ಎತ್ತುತ್ತೀರ?
ಸರ್, ಡೈಲಿ ಇರ್ತೀವಿ ಸರ್. ಬೆಳಗ್ಗೆ ಮತ್ತು ಸಾಯಂಕಾಲ ಮಾರ್ಕೆಟ್ ಕಸಕ್ಕೆ ಹೋಗುತ್ತೆ ಸರ್. ರೋಡ್ ಗಿಡ ಕಟಿಂಗ್ ಮಾಡ್ತಿದ್ದಾರೆ ಸರ್. ಅದು ಗಿಡದ ಕಟಿಂಗ್ ಅಲ್ಲೇ ಹಾಕ್ತಾರೆ, ಅದು ಬೆಳಗ್ಗೆ ತುಂಬಿರುತ್ತೆ ಸರ್. ಮೇನ್ ರೋಡೆಲ್ಲ ಗಿಡ ಕಟಿಂಗ್ ಮಾಡ್ತಾರೆ, ಅದರಲ್ಲೇ ಬಿದ್ದಿರುತ್ತೆ ಸರ್.
ಅಲ್ಲ, ನಾವು ಅದನ್ನು ಯಾರು ವಿಸಿಟ್ ಮಾಡ್ತೀವಿ.
ಕೆಬಿಜೆಎನ್ಎಲ್ ಅಧಿಕಾರಿ ಅಶೋಕ್ ಬಿರಾದಾರ್, ಶಿವಾಜಿ ಬಿರಾದಾರ್ ತಾಲೂಕಿನಲ್ಲಿ ಎಷ್ಟು ಕೆರೆ ತುಂಬಿದ್ದಾರೆಂಬ ಪ್ರಶ್ನೆಗೆ ಈಗಾಗಲೇ ಸಿಂದಗಿ ತಾಲೂಕಿನಲ್ಲಿ ಕೆರೆಗಳನ್ನು ತುಂಬಲಾಗಿದ್ದು, ಇನ್ನು 2 ದಿನಗಳ ನಂತರ ಮುದ್ದೇಬಿಹಾಳ ತಾಲೂಕಿನ ಕೆರೆಗಳನ್ನು ತುಂಬಲಾಗುತ್ತಿದೆ ಎಂದು ಮಾಹಿತಿಯನ್ನು ನೀಡಿದರು. ಕುಡಿಯುವ ನೀರಿನ ಸಮಸ್ಯೆ ಕುರಿತು ಮಾತನಾಡಿದ ನೀರು ಸರಬರಾಜು ಇಲಾಖೆಯ ಅಧಿಕಾರಿ RS Hiregoudar, ಕುಡಿಯುವ ನೀರಿನ ಸಮಸ್ಯೆ ತಾಲೂಕಿನಲ್ಲಿ ಇಲ್ಲ, ಅಂತರ್ಜಲ ಮಟ್ಟದ ಕುಸಿತ ಇದ್ದಲ್ಲಿ ಅದನ್ನು ಸರಿಪಡಿಸಿ ನೀರು ಪೂರೈಕೆ ಮಾಡಲಾಗುತ್ತದೆ ಎಂದರು.
ತಾರೀಕಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ಈಗ 20 ಅಪ್ ಟು 28 ತನಕ CLIC ನೀರು ತುಂಬಿಸ್ತಾ ಇದ್ದೀವಿ ಸರ್ ಕೆರೆಗೆ.
ಎಷ್ಟು ಕೆರೆ ಇದೆ ಇಲ್ಲಿ?
18 ಸರ್. 18 ಕೆರೆ. ಹಾಂ.
ಎಷ್ಟು ಕೆರೆ ಬಿಟ್ಟಿದ್ದೀರಾ?
ಇಲ್ಲಿ ಒಂದು 50% ತುಂಬ ಸರ್. ಇನ್ನು ಈಗ ಫಸ್ಟ್ ಈಗ ಸಿಂದಗಿ ತಾಲೂಕದಾಗ ಹೋಗ್ತಾ ಇದೆ ಸರ್ ನೀರು.
ಇಲ್ಲಿ ಸಿಂದಗಿ.
ಸಿಂದಗಿ ತಾಲೂಕು ಸರ್. ಅದಕ್ಕೆ ಒಂದು 50% ಇಲ್ಲಿ ಬಿಟ್ಟಿವಿ ಸರ್. ಈಗ ನೆಕ್ಸ್ಟ್ ಈಗ ಇವತ್ತಿನಿಂದೆಲ್ಲ ಈ ಕಡೆ ನಮ್ಮ ಮುದ್ದೇಬಿಹಾಳ ತಾಲೂಕು ಬಿಡ್ತೇವೆ ಸರ್.
ಅಲ್ಲ, ಇಲ್ಲಿ ಎಷ್ಟು ಕೆರೆ ತುಂಬಿದೆ?
ಈ 18ರಾಗ ಒಂದು ಎಂಟು ತುಂಬ ಸರ್.
ಅಂದಾಜು?
ಅಂದಾಜಿಲ್ಲ ಸರ್, 18ರಲ್ಲಿ ಎಂಟು ತುಂಬಿದಾವೆ. ಈಗ ನಾವು ಸೈಮಲ್ಟೇನಿಯಸ್ ಹೋಗ್ತಿರ್ತೇವೆ ಸರ್. ನಾವು ಸಿಂದಗಿ ಕೊಡ್ತಾ ಇದ್ದೀವಿ, ಇಲ್ಲಿನೂ ಸ್ವಲ್ಪ ಕೊಡ್ತಾ ಇದ್ದೀವಿ. ಈಗ ಸಿಂದಗಿ ಇವತ್ತಿಂದ ಸ್ಟಾಪ್ ಮಾಡ್ತೀವಿ ಸರ್. ಸ್ಟಾಪ್ ಮಾಡಿ ನಮ್ಮ ಮುದ್ದೇಬಿಹಾಳದವ್ರ ಕೆರೆ ಎಲ್ಲ ತುಂಬ್ತೀವಿ ಸರ್.
ಎಲ್ಲ ನೀವು ಕಳೆದ ಒಂದು ತಿಂಗಳಿಂದ ನಾನು ಒಂದು ಕಡೆ ಹೇಳಿ ಕಳಿಸಿದೆ.
ಹಾಂ ಸರ್.
ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ನೀವು ಚೀಫ್ ಇಂಜಿನಿಯರಿಗೆ ಕುಡಿಯೋ ನೀರಿಗೆ ಅಂತಂದ್ರೆ ಬಿಡ್ರಿ ಅಲ್ವಾ? ಈಗ ಕಳೆದ ಬಾರಿ ಬರ ಇತ್ತು.
ಈ ಕುಡಿಯೋ ನೀರು
ಈಗೇನೋ ನೋಡುವ, ಏನೋ ಪುಣ್ಯದಿಂದ ಎಲ್ಲ ಕಡೆ ಮಳೆ ಬಂದು ಬರ್ಬೋದು. ನೀರು ಬಗ್ಗೆ ಅಟ್ಲೀಸ್ಟ್ ನೀವು 100% ಬಿಟ್ಟಿಲ್ಲ ಅಂತಂದ್ರೆ ಕುಡಿಯೋ ನೀರು ತರಬೇಕಲ್ಲ ಜಾನುವಾರುಗಳಿಗೆ. ಹಾಂ, ಅದು ಎಷ್ಟು ದಿವಸದಲ್ಲಿ ಮುಗೀತದೆ ಇದು? ಇನ್ನು 9.
28ವರೆಗೆ
29 work under progress sir.
So ಈ 29 ಮುಗಿದ್ರೆ ಮುದ್ದೇಬಿಹಾಳ ತಾಲೂಕದೆಲ್ಲ JJM ಒಂದು ಕಂಪ್ಲೀಟ್ ಆದಂಗೆ.
ಹಾಂ.
ಇದರಲ್ಲಿ ಎಷ್ಟು?
ಒಂದು ಇನ್ನೂ ಐದು ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್.
ಎಷ್ಟು ಪೆಂಡಿಂಗ್ ಇದೆ?
ಐದು ವರ್ಕ್ ಪೆಂಡಿಂಗ್.
ಐದು ಮಾತ್ರ ಪೆಂಡಿಂಗ್. ಅಲ್ಲಿಗೆ ತಾಲೂಕಾ ಪೂರ್ತ ಜಲಜೀವನ ಮುಗೀತಾ?
JJM.
ಹೌದು ಸರ್, ಹೌದು ಸರ್.
ಎಲ್ಲ ನೀರು ವಾಟರ್ ಸ್ಕೇರ್ಸಿಟಿ ಎಲ್ಲೂ ಇಲ್ಲ?
ಸ್ಕೇರ್ಸಿಟಿ ಏನಿಲ್ಲ ಸರ್. ಅದು ಪ್ರಾಬ್ಲಮ್ಮು ಅಲ್ಲೆಲ್ಲ ಬರ್ತಾ ಇದೆ ಸರ್, ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀವಿ.
ಏನು ಪ್ರಾಬ್ಲಮ್ ಬರ್ತದೆ?
ಕುಡಿ ನೀರಿನ ಸಮಸ್ಯೆ ಬಂತು ಸರ್.
ಸಮಸ್ಯೆ ಅಂದರೆ ಯಾವ ರೀತಿ?
ಅಂದ್ರೆ ಬೋರ್ ಡ್ರೈ ಆಗಿ.
ಅದನ್ನೇ ನಾನು ಕೇಳೋದು. ಪ್ರಾಬ್ಲಮ್ ಅಂದರೆ ಅದೇ ಪ್ರಾಬ್ಲಮ್. ನೀರು ಬೋರಲ್ಲಿ ಸಿಗ್ತಾ ಇದ್ದಿಲ್ಲ ಅಂದರೆ ಅದಕ್ಕೇನು ಮಾಡಬೇಕು?
ಬೋರಲ್ಲಿ ಸಿಗ್ತಾ ಇಲ್ಲ, ಫ್ಲಶಿಂಗ್ ಮಾಡ್ತಾ ಇದ್ದೀವಿ ಸರ್. ಇಲ್ಲಾಂದ್ರೆ ಹೈಯರ್ ತೊಗೊಂತೀವಿ ಸರ್, ನಮ್ಮ ಪಕ್ಕದಲ್ಲಿ ಯಾರಾದ್ರು ರೈತರು.
ಹೈರ್ ಮಾಡಬೇಕು ಅಥವಾ ಅದನ್ನೇ ಮತ್ತೆ ರೀಬೋರ್ ಮಾಡಿಸ್ಬೇಕು?
ಫ್ಲಶಿಂಗ್ ಮಾಡ್ತೀವಿ ಸರ್.
ಪ್ರೆಸಿಂಗ್.
ಹ್ಞೂ ಸರ್.
ಇವಾಗ ಎಷ್ಟು ಕಂಪ್ಲೀಟ್ ಆಗಿದೆ ಅಂತಂದರೆ JJM ಅಲ್ಲಿ ಕಂಪ್ಲೀಟ್ ಆಗಿದೆ 84.
ಎಷ್ಟು? 84 sir.
ಈ 84ರಲ್ಲೂ ವಾಟರ್ ಆಲ್ರೆಡಿ ರೈಸ್ ಬೆನಿಫಿಷಿಯರಿ ಮನೆಗೆ ಹೋಗ್ತಾರೆ.
ಇಲ್ಲ ಸರ್, ಇನ್ನೂ ಅವ್ರಿಗೆ ಫೈನಲ್ ಯಾವುದು ಬಿಲ್ ಕೊಟ್ಟಿಲ್ಲ ಸರ್.
ಯಾವುದು ಓಪನಿಂಗ್ ಆಗಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಆಗಿದೆ ಸರ್, ಆಗಿದೆ. ಹ್ಯಾಂಡ್ ಹರ್ಗರ್ ಜಲ್ ಆಗಿದೆ ಸರ್. 35 ವರ್ಕು ಹರ್ಗರ್ ಜಲ್ ಮಾಡಿ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿದೆ ಸರ್.
ಮಾಡಿದೆ. ಸೊ ಇದು 35 Har Ghar Jal apart from Jal Jeevan Mission.
ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
ಎಲ್ಲ ಮಾಡಿದ್ವಿ ಸರ್.
ಎಕ್ಸಾಕ್ಟ್ ಫಿಗರ್ಸ್ ಹೇಳಿ. ಆಮೇಲೆ ಒನ್ಸ್ ವರ್ಕ್ ಕಂಪ್ಲೀಟ್ ಆದಮೇಲೆ, ಇನ್ಫ್ರಾಸ್ಟ್ರಕ್ಚರ್ ಸಿವಿಲ್ ವರ್ಕ್ ಕಂಪ್ಲೀಟ್ ಆದಮೇಲೆ, ಅಷ್ಟೊಂದು ದುಡ್ಡು ಕೊಟ್ಟು ಸರ್ಕಾರದವ್ರು ಮಾಡಿಸಿರ್ತಾರೆ. ಸ್ವಲ್ಪ ನೀವು ಒಂಚೂರು ಹಿಂದೆ ಬಿದ್ದು ಎಲ್ಲೆಲ್ಲಿ ಇದೆಲ್ಲ ಮಾಡಿ ಒಂದು ತಿಂಗಳು ಹೊತ್ತಲ್ಲಿ ಎಲ್ಲದಕ್ಕೂ ಓಪನಿಂಗ್ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಿ. ಅಧಿಕಾರಿಗಳ ಮನಸ್ಥಿತಿ ಒಂದೊಂದು ಗೌರ್ಮೆಂಟ್ ಪ್ರಾಜೆಕ್ಟ್ಸ್ನ ಫೇಲು ಮಾಡ್ತವೆ, ಪಾಸು ಮಾಡ್ತವೆ. ಇವಾಗ 84 ಆಲ್ರೆಡಿ ಸಿವಿಲ್ ವರ್ಕ್ ಆಗಿದೆ ಅಂತಂದರೆ ಅದನ್ನು ಒಂದು ತಿಂಗಳಲ್ಲಿ ಇದು ಮಾಡಲಿಕ್ಕೆ ನೀವು ಮನಸ್ಸು ಮಾಡಿ, ತಹಶೀಲ್ದಾರ್ ಅವರು ತಾವು ಅವರು ಸ್ವಲ್ಪ ಅದನ್ನ ಹಿಂದೆ ಬಿದ್ದು ಒಂದು ತಿಂಗಳಲ್ಲಿ ಇದು ಮಾಡಲಿಕ್ಕೆ, ಎಲ್ಲ ಯಾವ್ದಾವ್ದು ವರ್ಕ್ ಕಂಪ್ಲೀಟ್ ಆಗಿದೆ ಅಲ್ಲಿ ನೀರು ಹರಿಲಿಕ್ಕೆ ಕ್ರಮ ಕೈಗೊಳ್ಬೇಕು ವಿತಿನ್ ಒನ್ ಮಂತ್.
ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ಶಿವಾನಂದ ಮೇಟಿ, ತಾಲೂಕಿನಲ್ಲಿ ಮೇವಿನ ಸಮಸ್ಯೆ ಇಲ್ಲ. ತಾಲೂಕಿನ 30,000 ರಾಸುಗಳಿಗೆ, ಹಸುಗಳಿಗೆ ಲಸಿಕೆ ಹಾಕಲಾಗಿದೆ ಮತ್ತು ಪಶು ಚಿಕಿತ್ಸೆಗೆ ಪಶು ಆಂಬುಲೆನ್ಸ್ ಸೌಲಭ್ಯವಿದ್ದು, ಶ್ವಾನ ಸಹಿತ ಎಲ್ಲ ಪಶುಗಳಿಗೆ ಚಿಕಿತ್ಸೆಯನ್ನು ನೀಡುತ್ತೇವೆ. 1962 ನಂಬರ್ಗೆ ಉಚಿತ ಕರೆ ಮಾಡಬಹುದು ಎಂದು ಅವರು ಈ ವೇಳೆ ತಿಳಿಸಿದರು.
ಸರ್, ಮತ್ತು ಕುರಿ ಆಕಸ್ಮಿಕವಾಗಿ ಕುರಿ ಮತ್ತು ಆರು ಜನ ಮರಣ ಸರ್. ಒಂದು ಕುರಿ 5,000 ರೂಪಾಯಿ ಕೊಡ್ತೀವಿ ಸರ್. ಮತ್ತು ದೊಡ್ಡ ಜಾನುವಾರು ಆಕಳು ಮತ್ತು ಎಮ್ಮೆ ಸತ್ರ ಅದಕ್ಕೆ 10,000 ಕೊಡ್ತೀವಿ ಸರ್. ಪ್ರತಿ ತಿಂಗಳು ನಾವು ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಅದು ಇದು ಮಾಡಿಸ್ಕೊಂಡು ಕಮಿಟಿ ಇರ್ತದೆ ಸರ್, ತಹಸೀಲ್ದಾರ್ ಸಾಹೇಬರು, ಇಒ ಸಾಹೇಬ್ ಸರ್ ಕಳ್ಸ್ಕೊಂಡು ಪ್ರತಿ ತಿಂಗಳು ಕಳಿಸ್ತೇವೆ ಸರ್ ನಾವು. ಬಟ್ ಇನ್ನೂ ಬಜೆಟ್ ಬಂದಿಲ್ಲ ಸರ್, ಬಟ್ ನಾವು ಕಳಿಸ್ತಾ ಇದ್ದೇವೆ ಸರ್. ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ ಸರ್ ಹಾಗೆ. ಮತ್ತು ಇನ್ನುಳಿದಂತೆ ಮೇವಿನ ಬೀಜ ಇಲಾಖೆಯಿಂದ ಸಾಕಷ್ಟು ಮೇವಿನ ಬೀಜ ಕೊಟ್ಟಿದ್ದಾರೆ ಸರ್ ರೈತರಿಗೆ. ಮೇವಿನ ಏನು ಪ್ರಾಬ್ಲಮ್ ಇಲ್ಲ ಸರ್. ಮೆಕ್ಕೆಜೋಳ ಇರ್ಬೋದು, ಜೋಳ ಇರ್ಬೋದು, ಎಲ್ಲರೂ ಬಿತ್ಕೊಂಡಿದ್ದಾರೆ ಸರ್. ಮತ್ತು ನಾವು ಮನೆ ಮನೆ ಹೋಗಿ ರೈತರಿಗೆ ಇದು ಮಾಡ್ತಾ ಇದ್ದೀವಿ ಸರ್, ಏನಂತ ಕೃತಕ ಗರ್ಭಧಾರಣೆ ಸರ್. ಈ ನ್ಯಾಷನಲ್ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಪ್ರೋಗ್ರಾಮ್ ಸರ್, ಮನೆ ಮನೆ ಹೋಗಿ ಕೃತಕ ಗರ್ಭಧಾರಣೆ ಸರ್. ವ್ಯಾಕ್ಸಿನೇಷನ್ ಕೂಡ ಮನೆ ಮನೆ ಹೋಗಿ ಮಾಡ್ತೀವಿ. ಮೊದಲೆಲ್ಲ ಮಾಸ ಮಾಡ್ತಿದ್ದೆ ಸರ್.
ಟೋಟಲ್ ಎಷ್ಟು ಮಾಡಿದ್ದೀರಾ?
ಸರ್?
ಈ ವರ್ಷದ ಟಾರ್ಗೆಟ್ ಎಷ್ಟು ಮಾಡಿದ್ದೀರಾ?
ಜಾನುವಾರು ಲಸಿಕೆ 30,000 ಮಾಡಿದೆ ಸರ್. 30,000 ಸರ್.
ಅಷ್ಟೇ ಇರೋದಾ?
ಇನ್ನು ಅಷ್ಟು ಜಾನುವಾರು ಎಷ್ಟು ವಾಸ್ತವ ಪಾಪ್ಯುಲೇಷನ್ ಅಂತ ಅಷ್ಟೇ ಮಾಡ್ತೇವೆ ಸರ್.
ರಾಸು ಅಷ್ಟೇ ಇರೋದಾ?
ಹಾಂ, ಅಷ್ಟೇ ಇದೆ ಸರ್, 100%.
30,000.
ಅಂದ್ರಿಂದ ಇವು ಆರಾಮಿಲ್ಲ ಪ್ಲಸ್ ಯಾವ ಮರಿಗಳು ಇರ್ತದೆ ಸರ್, ಬಿಟ್ಟಿದ್ದೇವೆ ಸರ್. ಮತ್ತು ಮತ್ತೆ ಹಂತ ಹಂತ ಹಂತವಾಗಿ ಮುಗಿಸ್ತೇವೆ ಸರ್.
ಇನ್ಸ್ಪೆಕ್ಟರ್ ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ?
ಸರ್?
ಇನ್ಸ್ಪೆಕ್ಟರ್ಸ್.
ಇನ್ಸ್ಪೆಕ್ಟರ್ಸ್ ಒಂದು 15 ಜನ ಅದಾರೆ ತಾಲೂಕು ಸರ್.
ತಾಲೂಕಲ್ಲಿ
ಡಾಕ್ಟರ್ಸ್ ಸ್ವಲ್ಪ ಶಾರ್ಟೇಜ್ ಇದೆ ಸರ್, ಇನ್ಸ್ಪೆಕ್ಟರ್ಸ್ ಸ್ಯಾಂಕ್ಷನ್. ರೈತರು ಫೋನ್ ಹಚ್ಚಿದ್ರೆ ಇಡೀ ತಾಲೂಕಲ್ಲಿ ಅದು ಆಟೋಮೆಟಿಕ್ ಒಂದು ತಾಸಲ್ಲಿ ಹೋಗಿ ಸರ್ವಿಸ್ ಕೊಡ್ತಾರೆ ಸರ್.
ಯಾವುದು? 196?
1962 sir.
Okay. ಅದು ಇವಾಗ ಕೆಲವೊಮ್ಮೆ ನಾಯಿಗಳು ಇದಾಗಿರ್ತವೆ ರೋಡ್ ಮೇಲೆ.
ಹೌದು ಸರ್.
ಈವನ್ ಸರ್.
ಹೌದು ಸರ್, ಇಲ್ಲೆಲ್ಲ ಮೊನ್ನೆ ಎಲ್ಲ ತಹಸೀಲ್ದಾರ್ ಇಡೀ ಮುನ್ಸಿಪಾಲ್ಟಿ ಎಲ್ಲೆಲ್ಲ ಆದ್ರೂ ಫೋನ್ ಹತ್ತ ಪಬ್ಲಿಕ್ ಭಾಳ ಅವೇರ್ನೆಸ್ ಆಗಿದ್ದಾರೆ ಸರ್. ಎಲ್ಲ ಫೋನ್ ಹಚ್ಚಿದ್ರೆ ನಮ್ಮ ಸ್ಟಾಫ್ ಕಳಿಸ್ತಾರೆ.
ಅಲ್ಲಲ್ಲ, ಕೆಲವೊಂದು ಕಡೆ ಹೇಳ್ತಾರೆ ಸರ್, ನಾವು ನಾಯಿ ಬಿಟ್ಟು ಬೇರೆ ಅನಿಮಲ್ಸ್ ಮಾತ್ರ ಸರ್ವ್ ಮಾಡ್ತೀವಿ.
ಇಲ್ಲ ಇಲ್ಲ, ನಮ್ಮಲ್ಲಿ ಆ್ಯಕ್ಚುಲಿ ನಾಯಿ ಪಾಪ್ಯುಲೇಷನ್ ನೀವು ತಾವು ನೋಡ್ಬೋದು. ನಮ್ಮ VHL sir, ನಾಯಿ ಲವರ್ಸ್ ಭಾಳ ಆಗಿದೆ ಸರ್. ಸಿಕ್ಕಾಪಟ್ಟೆ ನಾಯಿಗಳು ಎಲ್ಲ ಸಲಹೆ ಟ್ರೀಟ್ಮೆಂಟ್ ಮಾಡಿ ಜಾನುವಾರುಗಳಿಂದ ನಾಯಿಗಳು ಭಾಳ ಆಗಿವೆ ಸರ್.
1962, correct number?
1962.
ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆಗಳಲ್ಲಿ ಸರ್ಕಾರದಿಂದ ನಿರ್ಮಾಣ ಮಾಡಿದ ಕೃಷಿ ಹೊಂಡ ಹಾಗೂ ರೈತರಿಗೆ ಪರಿಹಾರ ಕುರಿತು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಕ್ಕಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ ನೀಡುವ ಪೌಷ್ಟಿಕಾಹಾರ, ಮೊಟ್ಟೆಗಳ ಕುರಿತು, ಮೀನುಗಾರಿಕೆ ಇಲಾಖೆ, ಅರಣ್ಯ, ಆರೋಗ್ಯ ಇಲಾಖೆ, ವಿದ್ಯುತ್ ಇಲಾಖೆ, ರೇಷ್ಮೆ ಇಲಾಖೆ, ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ, ಕೃಷಿ ಉತ್ಪನ್ನ ಮಾರುಕಟ್ಟೆ, ಪಿಡಬ್ಲ್ಯೂಡಿ ಇಲಾಖೆಗಳ ಅಧಿಕಾರಿಗಳಿಂದ ಪ್ರಸ್ತುತ ವರ್ಷದಲ್ಲಿ ಸರ್ಕಾರದಿಂದ ಬಂದ ಸೌಲಭ್ಯ, ಕಾಮಗಾರಿಗಳ ಕುರಿತು ಮಾಹಿತಿಯನ್ನ ಪಡೆದುಕೊಂಡರು.
ಅವ್ರಿಗೆ ಜನರಲ್ಲಿ ಸಾಮಾನ್ಯ ಜನರಿಗೆ 3,37,500 ರೂಪಾಯಿ ಅವರಿಗೆ ಸಹಾಯಧನ ಕೊಡ್ತೀವಿ. ಆ ಮನೆ ಅಳತೆ ಏನಪ್ಪ ಅಂದರೆ 1,000 ಚದರ ಅಡಿ ಇರಬೇಕು, 20 ಅಡಿ ಉದ್ದ, 50 ಅಡಿ ಅಗಲ, ಒಟ್ಟಾರೆ 1,000 ಚದರ ಅಡಿ ಇದ್ದರೆ 3,37,500 ರೂಪಾಯಿ ಅವರಿಗೆ ಸಹಾಯಧನವಾಗಿ ಕೊಡ್ತೀವಿ. ಆನಂತರ SC ST ಅವರಿಗೆ ಅದು ಸ್ಪೇಸ್ ಸೇಮ್ ಇರಬೇಕು, ಅವ್ರಿಗೆ 4,05,000 ರೂಪಾಯಿ ಸಹಾಯಧನ ಕೊಡ್ತೀವಿ. ಅದೇ ರೀತಿಯಾಗಿ ಲೋ ಕಾಸ್ಟ್ ರೇರಿಂಗ್ ಶೆಡ್ ಅಂದರೆ ಕಡಿಮೆ ವೆಚ್ಚದ ರೇಷ್ಮೆ ಹುಳು ಸಾಕಾಣಿಕೆ ಮಾಡಿಕೊಂಡ್ರೆ ಸಾಮಾನ್ಯ ಜನರಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ. ಅದು 20 ಅಡಿ ಉದ್ದ, 20 ಅಡಿ ಅಗಲ, 50 ಅಡಿ ಉದ್ದ ಇರಬೇಕು, ಒಟ್ಟು 1,000 ಸ್ಕ್ವೇರ್ ಫೀಟ್ ಇರಬೇಕು. ಆನಂತರ ಹನಿ ನೀರಾವರಿ ಮಾಡಿಕೊಂಡ್ರೆ, ಹನಿ ನೀರಾವರಿ ಹಿಪ್ಪನೇರಳೆ ತೋಟಕ್ಕೆ ಹನಿ ನೀರಾವರಿ ಅಳವಡಿಸ್ಕೊಂಡ್ರೆ ಅವ್ರಿಗೆ 75% ಸಾಮಾನ್ಯ ಜನರಿಗೆ ಸಬ್ಸಿಡಿ ಸಹಾಯಧನ ಇದೆ. SC ST ಅವರಿಗೆ 90% ಸಹಾಯಧನ ಇದೆ. ಅದೇ ರೀತಿಯಾಗಿ ಹುಳು ಸಾಕಾಣಿಕೆ ಸಲಕರಣೆಗಳು ಇದೆ, ಅದು ಸಾಮಾನ್ಯ ಜನರಿಗೆ 75% ಸಬ್ಸಿಡಿ ಇದೆ, ಸಹಾಯಧನ ಇದೆ. SC ST ಅವರಿಗೆ 90% ಸಹಾಯಧನ ಇದೆ. ಅವ್ರಿಗೆ ರೇಷ್ಮೆ ಹುಳು ಸಾಕಾಣಿಕೆ ಚಂದ್ರಿಕೆ ಆಗಲಿ, ಸೋಲಾರ್ ಲೈಟ್ ಆಗಲಿ ಇಂಥವೆಲ್ಲ ಸಹಾಯಧನ ಬರ್ತವೆ. ಆನಂತರ ಇನ್ನು ಇಲಾಖೆಯಿಂದ ಏನು ನಮ್ಮ ಡಿಸ್ಇನ್ಫೆಕ್ಟೆಡ್ ಔಷಧಿಗಳು ಬರ್ತಾವೆ, ಎಲ್ಲ ಉಚಿತವಾಗಿ ಫ್ರೀಯಾಗಿ ರೈತರಿಗೆ ನಾವು ಕೊಡ್ತಾ ಇದ್ದೀವಿ.
ಎಸ್ಪೆಷಲಿ ನಮ್ಮ ಕಡೆ ದ್ರಾಕ್ಷಿ ಜಾಸ್ತಿ ಇದೆ, ಇಲ್ಲಿ ಆಗಬೇಕಾಗಿದೆ ಸರ್. ಕಂಪೇರ್ ಟು ಅದರ್ ತಾಲೂಕ ನಮ್ಮಲ್ಲಿ ಕಮ್ಮಿ ಇದೆ ಸರ್. ಆಮೇಲೆ ದ್ರಾಕ್ಷಿಗೆ ಬರ್ತಿದ್ದಾರೆ ಸರ್, ಆಮೇಲೆ ಬಾಳೆಗೆ ಜಾಸ್ತಿ ಬರ್ತಿದ್ದಾರೆ ಸರ್, ಆಮೇಲೆ ಪೇರು, ಆಮೇಲೆ ಚೀಕು ಇವೆಲ್ಲ ಮಾಮೂಲಿ ಏನೈತಿ ಬರ್ತಾ ಇದೆ ಸರ್.
ನಮ್ಮಲ್ಲಿ ರೈತರಿಗೆ ಕೃಷಿ ಹೊಂಡಕ್ಕೆ ಎಷ್ಟು ನಿಮಗೆ ಸ್ಯಾಂಕ್ಷನ್ ಆಗಿದೆ ಸರ್?
ಸರ್, ಸ್ಮಾಲ್ ಅಂದರೆ ನಮ್ಮ ಮಾಮೂಲಿ ಪಾತ್ ಪಾಂಡ್ ಅಂದರೆ 20 ಮೀಟರ್ ಬೈ 20 ಮೀಟರ್ ಇದ್ದ ಸರ್. ಅದನ್ನು ಲಾಸ್ಟ್ ಬಜೆಟಲ್ಲಿ ನೋಡ್ಬೇಕಾದ್ರೆ 8 ಅಂತ ಕೊಟ್ಟಿದ್ದಾರೆ ಸರ್.
8 ಇಡೀ ತಾಲೂಕಿಗೆ ನಿಮ್ಮ ಇಲಾಖೆಯಿಂದ?
ಹಾಂ ಸರ್. Yes sir.
ಯಾಕೆ ಅಷ್ಟು ಕಡಿಮೆ?
ಆಮೇಲೆ ನಮ್ಮಲ್ಲಿ ಮತ್ತೆ ಮತ್ತೆ ಬೇರೆ ಪಾತ್ ಪಾಂಡ್ ಇದಾವೆ ಸರ್. ಅಂದ್ರೆ 4 ಲಕ್ಷದ ಇದಾವೆ, 5 ಲಕ್ಷದ ಇದಾವೆ.
ಟಾರ್ಗೆಟ್ ಇತ್ತು ಸರ. ಅದು ಲಾಸ್ಟ್ ಮೂಮೆಂಟಿಗೆ ಬಂದ ಕೂಡಲೇ ನಮ್ಮಲ್ಲಿ 30 ಆಗ್ಯಾವ ಸರ್ ಫಿಸಿಕಲಿ.
ಏನಕ್ಕೆ?
ಅವು ಅರ್ಜಿ ಎಲ್ಲ ಜಾಸ್ತಿ ಬೇಸ ಲಾಟ್ರಿ ಮಾಡಿಕೆರೆ ಎಲ್ಲ ಕೊಟ್ಟೆವು, ವರ್ಕ್ ಆರ್ಡರ್ ಕೊಟ್ಟೆವು ಸರ. ರೈತರು ಮುಂದೆ ಬರಲಿ ಸರ್. ಈ ಸರಿ ಏನು ಮಾಡಿಬಿಟ್ರು ಸರ, ಅಪ್ಲಿಕೇಶನ್ ಕೊಡ್ತಾರಲ್ಲ ಸರ, ರೈತ ತಾನೇ ಹಡ್ಕೋಬೇಕು. ಹಡ್ಕೊಂಡಿಂದ ಏನು 21 ಮೀಟ್ರು 18 ಮೀಟ್ರ್ ಸೈಜ್ ಎಲ್ಲ ಮಾಡ್ಕೊಂಡಿಂದ ಅದು ಸ್ಟ್ರಕ್ಚರಾಗಿಂದ ನಾವು 70% ಅವ್ನು ಡೈರೆಕ್ಟ್ ಅವ್ನ ಅಕೌಂಟ್ DBT ಮಾಡ್ತೇವೆ ಸರ್.
ಹೌದು, ಎಲ್ಲನೂ ಅವ್ರಿಗೆ ಹೋಗ್ತದೆ, ನೀವು ಹೇಳೋದು ಕರೆಕ್ಟೇ.
ಹಾಂ ಹಾಂ ಅದು ಹಿಂಗಾಗಿ ಮುಂದೆ ತಾಡ್ಪತ್ರಿ ಎಲ್ಲ ಹಾಕೊಳಕ್ಕೆ ಮುಂದೆ ಬರಲಿಲ್ಲ ಸರ್.
ಟಾರ್ಗೆಟ್ ಏನಕ್ಕೆ ರೀಚ್ ಆಗಿಲ್ಲ ಸರ್?
ಅಲ್ಲಿ ಮುಂದೆ ಕ್ರಾಪ್ದ ಇದು ಅಲ್ಲಿ ಸರ್, ಮಾರ್ಚ್ ಅನ್ನೋಕೆ ಹೊಲ ಗಿಲ ಖಾಲಿ ಇರ್ತದೆ, ರೈತರು ಮುಂದೆ ಬರಲಿಲ್ಲ.
ಇಲ್ಲ ಇಲ್ಲ, it's A lapse ರೀ.
report ಕೊಡಿ, ರಿಪೋರ್ಟ್ ಕೊಡಿ.
ಹಾಂ ಸರ್,
ನಿಮ್ದು ರಿಪೋರ್ಟ್ ಕೊಡಿ, it's A lapse. ಹಾಂ, 1000 ಕೇಳ್ರಿ, ಅವ್ರದ್ದು 8 ಇದಾವೆ, 8 ಅಚೀವ್ ಮಾಡಿದ್ದಾರೆ.
30 ಕಮ್ಮಿ ಇತ್ತು ಸರ್.
That's meagre number. ಅದಲ್ಲ ನಾನು ಹೇಳೋದು, ಸಾವಿರಾರು ರೈತರು ಇರ್ತಾರೆ. ನಿಮ್ಮಲ್ಲಿ ಅಪ್ಲಿಕೇಶನ್ನೇ 200, 300, 500 ಮಟ್ಟ ಬಂದಿರ್ತವೆ, ಹೌದಾ?
ಬಂದಿದೆ ಸರ್.
ಎಷ್ಟು ಅಪ್ಲಿಕೇಶನ್ ಬಂದಿದೆ ಹೇಳ್ರಿ?
ಹುಬ್ಳಿ ವಾರ ನೋಡಿದಾಗ ಸರ ಮುದ್ದೇಬಿಹಾಳಕ್ಕೆ 74 ಬಂದಿದೆ ಸರ್, ಡವಳಿಗೆ 126 ಸರ್, 40 68 ಬಂದಿದೆ ಸರ್, 200 ಚಿಲ್ಲರೆ ಬಂದಿದೆ ಸರ್.
ಟೋಟಲ್ ಒಂದು 300 ಬಂದಿರ್ತವೆ. ಹಾಂ, ಅದರಲ್ಲಿ 70 ಮಾಡ್ಕೊಂಡೆ there are genuine farm
ಕೇವಲ 30 ಅಂತ ಹೇಳೋದ್ರಲ್ಲಿ 50%ನೂ ಇಲ್ಲ ಅಲ್ಲಿ.
and right. ಬಂದದ್ದು ದುಡ್ಡು ಬರೋದೇ ಕಡಿಮೆ, ಬಂದದ್ದು ವಾಪಸ್ ಹೋಗೋದು ಇದು.
ದುಡ್ಡು ಈ 30ಕ್ಕೂ ದುಡ್ಡು ಬಂದಿಲ್ಲ ಸರ್. ಟಾರ್ಗೆಟ್ ಐತೆ ಸರ್, 30ಕ್ಕೆ ಮಾರ್ಚಿಗೆ ದುಡ್ಡು ಬರಲಿಲ್ಲ ಸರ್. ಈಗ ಮಾಡ್ಕೊಳ್ಳ ಸರ್, ಅವ್ರಿಗೆ ದುಡ್ಡು 30ಕ್ಕೆ ಬಂದಿಲ್ಲ ಸರ್.
ಮಾಡಬೇಕಲ್ಲ, ಬರ್ತಿಲ್ವ?
ಈಗ ಅದನ್ನು ಮತ್ತೀಗ 24, 25 ಮತ್ತೆ ಅದನ್ನು ಕಂಟಿನ್ಯೂ ಮಾಡಕ್ಕೆ ಸರ್. ಆ ಏನು ಉಳಿದ್ರೆ
ಅದು ಅನ್ಯಾಯ ಇದೆ. ಅದ್ರ ಬಗ್ಗೆ ನಮ್ಗೆ
ಅಂದರೆ 75% ಇದೆ ಸರ್. SC STದವ್ರಿಗೆ 90% ಇದೆ. ಎಲ್ಲ ಆಲ್ಮೋಸ್ಟ್ ತರಕಾರಿಗೆ, ಅಂದರೆ ತರಕಾರಿ ಬೆಳೆಗಳಿಗೆ ಸಹಾಯಧನ, ಡ್ರಿಪ್ ಇರಿಗೇಷನ್ಗೆ ಏನೈತಿ ಸಹಾಯಧನ ಕೊಟ್ಟೇ ಕೊಡ್ತೀವಿ. ಆಮೇಲೆ ಇದು ಏನಂತಾರೆ ಪ್ಲಾಂಟೇಶನ್ ಮತ್ತು ಫ್ರೂಟ್ಸ್ ಕ್ರಾಪ್ಗೆ ಅದಕ್ಕೂ ಸಹಾಯಧನ ಕೊಡ್ತೀವಿ. ಅಂದರೆ ಕಮ್ಮಿ ಅಂದ್ರೆ ಅಂತಂದರೆ 2 ಹೆಕ್ಟರ್ ತನಕ ನಾವು ಏನೈತಿ 75% ಕೊಡ್ತೀವಿ ಸರ್ ಜನರಲ್ದವ್ರಿಗೆ ಮತ್ತು SC STದವ್ರಿಗೆ. ಮತ್ತು ಬಹುವಾರ್ಷಿಕ ಬೆಳೆ ಇದ್ದರೆ ನಾವು 5 ಹೆಕ್ಟರ್ ತನಕ ಕೊಡ್ಬೋದು ಸರ್ ಅವ್ರಿಗೆ. 2 ಹೆಕ್ಟರ್ ತನಕ ನಾವು 75,000 for general and another 3 hectares ಏನಿದಾವಲ್ಲ sir, ಅದನ್ನು 45% ಆಗಿ ಕೊಡ್ತೀವಿ ಸರ್ ಅದಕ್ಕೆ. ಸೊ ಇದನ್ನ ಡ್ರಿಪ್ ಕನ್ಸರ್ನ್ ಸರ್. ಡ್ರಿಪ್ ಬಂದ್ಬಿಟ್ಟು ನಾವು ಯಾವಾಗಾದರೂ ಅಂದರೆ ಈಗ ಸ್ಟಾರ್ಟ್ ಸರ್. ಈಗ ಆ್ಯಕ್ಚುಲಿ ನಾವು ಈಗ ರೈತರಿಗೆ ಬೇಡಿಕೆ ಇದೆ ಇದ್ದಲ್ಲಿ ಅವರು ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಸರ್.
ನವೆಂಬರ್ 1ರಿಂದ ಸರ್ಕಾರನೇ ಟೆಂಡರ್ ತೊಗೊಂಡಿದೆ ಸರ್. ಕ್ರಷ್ಟಿ ಅಂತ ಒಂದು ಕಂಪ್ನಿ ಕೊಟ್ಟಿದೆ ಸರ್. ಈಗ ಕ್ರಷ್ಟಿ ಕಂಪ್ನಿ ಅಂತ ಕೊಟ್ಟಿದೆ ಸರ್.
ಯಾವುದು? ಓಕೆ,
ಫಸ್ಟು ನಮ್ಮ ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾಧಿಕಾರಿ ಮಟ್ಟದಲ್ಲಿ ಸರ್ ಪದಾರ್ಥಗಳನ್ನು ಚೇಂಜ್ ಮಾಡ್ತಿದ್ವಿ ಸರ್. ಪ್ರತಿ 6 ತಿಂಗಳೊಮ್ಮೆ ಜಿಲ್ಲಾಧಿಕಾರಿಗಳೇ ಮಾಡ್ತಿದ್ರು ಸರ್. ಈಗ ನವೆಂಬರ್ 1ರಿಂದ ಕ್ರಷ್ಟಿ ಕಂಪ್ನಿಗೆ ಕೊಟ್ಟಿದೆ ಸರ್. ಮತ್ತು ಈಗ ನಮ್ಮಲ್ಲಿ ಏನಿದೆ ಸರ್, ಮೊಟ್ಟೆಗಳನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಟೆಂಡರ್ ಕರೆದು ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಸರ್. ಈಗ ಪ್ರತಿ ಗರ್ಭಿಣಿಗೆ 25 ಮೊಟ್ಟೆಗಳನ್ನು ನಾವು ಕೊಡ್ತೀವಿ ಸರ್ ಈಗ ತಿಂಗಳಿಗೆ ಸರ್.
ತಿಂಗಳಿಗೆ. If ಆಕಿ ವೆಜಿಟೇರಿಯನ್ ಅಂದರೆ ಎಗ್ ತಿಂತಾ ಇರಲಿಲ್ಲ ಅಂತಂದರೆ ಏನು ಕೊಡ್ತೀರಿ? ಸಪೋಸ್ ಒಬ್ಬ ಹೆಣ್ಮಗಳು ಆಕಿ ಎಗ್ ತಿನ್ನೋದಿಲ್ಲ ಅಂತಂದರೆ ಆಲ್ಟರ್ನೇಟಿವ್ ಏನದ?
ಎಸ್ ಎಸ್ ಅವ್ರಿಗೆ ಹಾಲಿನ ಪುಡಿ ಕೊಡ್ತೀವಿ ಸರ್.
ಅಲ್ಲೇನು ಎಷ್ಟು
ಹಾಲಿನ ಪುಡಿ ಸಕ್ಕರೆ ಕೊಡ್ತೀವಿ ಸರ್. 250 gram sir per month sir.
Per month?
Yes sir.
ಇದು ಎಗ್ದಾಯ್ತು, ಇಷ್ಟೇನಾ ಮತ್ತೇನಾದರೂ?
ಹಾಲಿನ ಪುಡಿ ಸಕ್ಕರೆ ಅಷ್ಟೇ ಸರ್, ಮತ್ತೆ ಕೊಡಲ್ಲ ಸರ್.
ಎಗ್ ಆರ್ ಹಾಲಿನ ಪೌಡರ್, ಮಿಲ್ಕ್ ಪೌಡರ್, ಇದು ಬಿಟ್ಟು
ಹೌದು ಸರ್, ಹೌದು ಸರ್. ಅವ್ರಿಗೀಗ ಮಿಲ್ಲೆಟ್ ಮಕ್ಕಳಿಗೆ ಸರ್ ಮಿಲ್ಲೆಟ್ ಲಡ್ಡು ಅಂತ ಅವ್ರು ಮಾಡ್ತಿದ್ದಾರೆ ಸರ್. ಆ್ಯಂಡ್ ಅವರು ಮತ್ತೆ ಇನ್ನೊಂದೇನು ಸರ್, ಈಗ ಮಿನರಲ್ ಮಿಕ್ಸರ್ ಅಂತ ಮಾಡಿ ಕೊಡ್ತಿದ್ದಾರೆ ಸರ್ ಅವ್ರಿಗೆ ಕ್ರಿಸ್ಟಿ ಕಂಪ್ನಿಯವರು.
ಯಾರು ಕ್ರಸ್ಟಿ ಕಂಪ್ನಿಯವರು?
ಹೌದು ಸರ್, ಹೌದು ಸರ್.
ಅದೇ ಕಿಟ್ಟಾಗಿ ಬರುತ್ತಾ?
ಕಿಟ್ಟು ಕೊಡ್ತಾರೆ ಸರ್.
ಓಕೆ, ಅದು ತಿಂಗಳಿಗೊಮ್ಮೆ ಕೊಡ್ತಾರೋ, 15 ದಿನಕ್ಕೊಮ್ಮೆ ಕೊಡ್ತಾರೋ, ವಾರಕ್ಕೊಮ್ಮೆ ಕೊಡ್ತಾರೋ?
ಇಲ್ಲ, ಅವ್ರಿಗೆ ತಿಂಗಳಿಗೊಮ್ಮೆ ಸರ್, ತಿಂಗಳಿಗೊಮ್ಮೆ ಸರ್.
ತಿಂಗಳಿಗೊಮ್ಮೆ.
ಮೊಟ್ಟೆ ಮಾತ್ರ ಏನು ಮಾಡ್ತೀವಿ ಸರ್, ಪ್ರತಿ ತಿಂಗಳ 3 ಸಲ ಕೊಡ್ತೀವಿ ಸರ್.
ಈಗ ಬಿಸಿಲು ಜಾಸ್ತಿ ಇದ್ರೆ ಮೊಟ್ಟೆ ಕೆಡುತ್ತೆ ಸರ್. ಪ್ರತಿ ತಿಂಗಳಿಗೆ ಮೂರು ಸಲ ಕೊಡ್ತೀವಿ ಸರ್ ಮೊಟ್ಟೆ ಸರ್.
ಮೂರು ಸಲ 25 ಅಲ್ಲ, 25 divided by 3.
ಇಲ್ಲ ಇಲ್ಲ ಸರ್, ಹಾಂ, 25 divided by 7 sir, ಆ ಥರ ಮಾಡ್ತೀವಿ ಸರ್.
3. ಹಣ ಏನಾದರೂ ಕೊಡ್ತೀರಾ?
ಸರ್, ಈಗ ಮಾತೃವಂದನೆ ಯೋಜನೆಯಲ್ಲಿ ಸರ್ ಅವ್ರಿಗೆ 5,000 ರೂಪಾಯಿ ಕೊಡ್ತೀವಿ ಸರ್ ಗರ್ಭಿಣಿಯರಿಗೆ ಸರ್. ನಾವು ಫಸ್ಟು 1,000, ಆಮೇಲೆ 2,000, 2,000, 5,000 ರೂಪಾಯಿ ಮಾತೃವಂದನೆ.
1,000 ಯಾವಾಗ ಕೊಡ್ತೀರಿ? 2,000 ಯಾವಾಗ?
ಸರ್, 6 ತಿಂಗಳ ಪ್ರೆಗ್ನೆಂಟ್ ಇದ್ದಾಗೆ 1,000 ಆಗ್ತದೆ ಸರ್. ಆಮೇಲೆ 7 ತಿಂಗಳು, ಆಮೇಲೆ ಡೆಲಿವರಿ ಆದ್ಮೇಲೆ ಸರ್ ಟೋಟಲ್ 5,000 ರೂಪಾಯಿ ಕೊಡ್ತೀವಿ ಸರ್.
ಇದು ಒಂದನೇ ಮಗು ಅಷ್ಟೇ ರೀ, ಎರಡನೇ ಮಗು?
ಇದು ಒಂದನೇ ಮಗುವಿಗೆ ಅಷ್ಟೇನೋ ಅಥವಾ ಎರಡನೇ ಮಗು, ಮೂರನೇ ಮಗುವಿಗೂ ಬರುತ್ತೋ?
ಇಲ್ಲ ಸರ್, ಎರಡು ಮಗು ಸರ್.
ಎರಡು ಮಗು, ಮೂರನೇ ಮಗುವಿಗೆ?
ಎರಡು ಮಗು, ಮೂರು ಮಗುವಿಗಿಲ್ಲ ಸರ್. ಅಂದರೆ ಎರಡು ಎರಡು ಮಕ್ಕಳಿಗಿದೆ ಸರ್. ನಾವು ಈಗ ಗೃಹ ಇದು ಸರ್, ಸುಕನ್ಯಾ ಸಮೃದ್ಧಿ ಯೋಜನೆ ಸರ್. ಮೊದಲು ಅದು ಭಾಗ್ಯಲಕ್ಷ್ಮಿ ಇತ್ತು ಸರ್. ಈಗ ಸುಕನ್ಯಾ ಸಮೃದ್ಧಿ ಪೋಸ್ಟಲ್ಲಿ ಇದು ಮಾಡ್ಕೊಂಡು ಇದು ಮಾಡ್ತೀವಿ ಸರ್.
ರೈತರಿಗೆ ಉಚಿತ ಬಾವಿ ಮತ್ತು ಹೊಂಡ ಹೊಂದಿದ ರೈತರಿಗೆ ಮೀನು ಮರಿ ಉಚಿತವಾಗಿ ಕೊಡ್ತೀವಿ ಸರ್. ಒಬ್ಬ ರೈತರಿಗೆ 500ಅಂತೆ ಮೀನು ಮರಿ ಉಚಿತವಾಗಿ ಕೊಡ್ತೀವಿ ಸರ್. ತಾಜಾ ಮೀನ ಜಲಾಶಯ ಮತ್ತು ಕೆರೆಯಿಂದ ತಾಜಾ ಮೀನ ಮಾರುಕಟ್ಟೆಗೆ ತರಕ ಮತ್ಸ್ಯವಾಹಿನಿ ಯೋಜನೆ ಐತೆ ಸರ್. ಅಲ್ಲಿ 30,000 ರೂಪಾಯಿ ಸಹಾಯಧನ ಕೊಡ್ತೀವಿ ಸರ್. ಒಂದು ಟೂ ವೀಲರ್ ಖರೀದಿ ಮಾಡೋದು.
ಈ ವರ್ಷ ಎಷ್ಟು ಕೊಟ್ಟಿದ್ದೀರಾ?
ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಒಂದು 56 ಕೊಟ್ಟಿವಿ ಸರ್ ಜಿಲ್ಲೆಯಲ್ಲಿ.
ನಿಮ್ಮ ಜಿಲ್ಲೆ ಪೂರ ನೋಡೋದಾ ಅಥವಾ ಒಬ್ಬರೇ ನೀವು?
ಜಿಲ್ಲೆಗೆ ಒಬ್ಬನೇ ಸರ್ AD sir. ನಂದು ಸ್ಯಾಂಕ್ಷನ್ ಪೋಸ್ಟ್ ಎರಡು ಇಲ್ಲಿ ವೇಕೆಂಟ್ ಅದ ಸರ್, ಇನ್ಚಾರ್ಜ್ ಇಲ್ಲ ಸರ್.
ಈ ತಾಲೂಕಿಗೆ ಎಷ್ಟು ಕೊಟ್ಟಿದ್ದೀರಾ?
ಈ ತಾಲೂಕಿಗೆ ಒಂದು 10 ಕೊಟ್ಟಿದ್ದೇವೆ ಸರ್.
10. ನಿಮ್ಮ ಹತ್ರ ಯಾವುದು ಇದಿಲ್ಲ,
ಹಾಂ ಸರ್.
ಇಲ್ಲ. ಜಸ್ಟ್ ನೀವು ಅಂದಾಜ್ ಮೇಲೆ ಹೇಳ್ತಾ ಇದ್ದೀರಾ?
ಮೀನು ಹಿಡಿಯೋ ಸರ್.
ಅಂದಾಜ್ ಮೇಲೆ ಹೇಳ್ತಾ ಇದ್ದೀರಾ? 10 ಗ್ಯಾರಂಟಿ ಇದೆಯಾ?
ಐತೆ ಸರ್, ಗ್ಯಾರಂಟಿ ಅದ ಸರ್. ಹಾಂ ಸರ್.
ಮಾರುತಿನಗರದ ಪ್ರತ್ಯೇಕ 2 ಗಾರ್ಡನ್ ಜಾಗೆಯಲ್ಲಿ ದೇವಾಲಯ ನಿರ್ಮಾಣ ಕುರಿತು ಹಾಗೂ ಕೊಪ್ಪ ತಾಂಡದಲ್ಲಿ ಪಡಿತರ ಚೀಟಿ ಮಾಡಲು 10 ರೂಪಾಯಿ ಪಡೆಯುತ್ತಾರೆ, ಪರವಾನಗಿ ಇಲ್ಲದೆ ಪಡಿತರ ಹಂಚಿಕೆ ಮಾಡುವ ಸೇರಿದಂತೆ ಒಟ್ಟು 4 ಜನರಿಂದ ಸಾರ್ವಜನಿಕ ಅಹವಾಲನ್ನ ಲೋಕಾಯುಕ್ತರು ಸ್ವೀಕರಿಸಿದರು. ಲೋಕಾಯುಕ್ತರ ಸಾರ್ವಜನಿಕ ಅಹವಾಲು ಬಗ್ಗೆ ಜನರಿಗೆ ಸರಿಯಾದ ಮಾಹಿತಿ ಇರದ ಕಾರಣ ಸಾರ್ವಜನಿಕರು ಸಭೆಗೆ ಹಾಜರು ಆಗದೇ ಇರುವುದು ಕಂಡುಬಂತು.
10 ರೂಪಾಯಿ ತಗೊಳ್ತಾ ಇದ್ದೀರಾ?
ಒಂದು ಚೀಟಿ ಪಡಿತರ ಒಂದು ಚೀಟಿ ಸರಿಯಾಗಿ ಸರ್.
ಅದ್ರ ಬಗ್ಗೆ ಏನಾದರೂ ದಾಖಲೆ ಮಾಡ್ಕೊಂಡಿದ್ದೀರಾ?
ದಾಖಲೆ.
ಒಂದು ದಾಖಲೆ ಮಾಡಿ ಅಪ್ಪ. ಈಗ ಅವರು ಅನಧಿಕೃತವಾಗಿ 10 ರೂಪಾಯಿ ತಗೊಳ್ತಾವ್ರೆ ಅಂತಂದರೆ ಸ್ವಲ್ಪ ದಾಖಲೆ ಮಾಡಿ ಅದನ್ನು.
ಮತ್ತು 1 ಕೆಜಿ ಒಂದು ಕಾರ್ಡಿಂದ 2 ಕೆಜಿ ಸರ್ ಕಟ್ ಮಾಡ್ತಾರೆ.
ಹಣ ಪಡೆಯೋದನ್ನು ಮೊದಲು ನೀವು ಹೇಳಿ, ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತೀವಿ.
ಮತ್ತು ಅವ್ರ ಕಡೆ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ.
ಲೈಸೆನ್ಸ್ ಇಲ್ಲ,
ಸರ್, 17 ವರ್ಷದಿಂದ ಅನಧಿಕೃತವಾಗಿ ಮಠ ಮಾಡತ್ತಾರೆ ಸರ್ ಅವರು.
ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ ನೀವು ಹೆಂಗೆ ಕುಡಿತಾರಲ್ಲ ಕಳಿಸ್ತೀರಾ?
DC ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಇದ್ರ ಬಗ್ಗೆ?
ಹಾಂ, ಎಲ್ಲ
DC ಅವ್ರು ಏನು
ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಸಮರ್ಪಕವಾಗಿ ಒಳಚರಂಡಿ ಕಾಮಗಾರಿ, ಯುಜಿಡಿ ಅಪೂರ್ಣ ಕಾಮಗಾರಿಯಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆ, ಜೆಜೆಎಂ ಅಪೂರ್ಣತೆ, ರೈತರಿಗೆ ಟಿಸಿ ಅಳವಡಿಸಲು ಅನವಶ್ಯಕ ವಿಳಂಬ ಕುರಿತು ಮಾಧ್ಯಮದವರು ಲೋಕಾಯುಕ್ತರ ಗಮನಕ್ಕೆ ತಂದರು. ಸಭೆಯಲ್ಲಿ Lokayukta SP T Mallesh, DYSP Suresh Reddy, tahsildar Basavaraj Nagaral, taluk panchayat EO SS Kalmani, Lokayukta ಸಿಪಾಯಿಗಳಾದ ಅನಂತ ಟಕ್ಕನವರ್, ಆನಂದ್ ಡೋನಿ, ಸಿಬ್ಬಂದಿಗಳಾದ ಶಂಕರ್ ಕಟ್ಟೆ, ಅಮರ್ಖೇಡ, ಆನಂದ ಪಡಶೆಟ್ಟಿ ಸೇರಿದಂತೆ ಮುದ್ದೇಬಿಹಾಳ ತಾಲೂಕಿನ ವಿವಿಧ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.